Hi guys, welcome back to my YouTube channel. ನಾನು ನಿಮ್ಮ ಪ್ರೀತಿಯ ನಂದು ಸಿರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಎದ್ದು ಟೊಮೊಟೊ ಬಾತು ಮತ್ತು ಪಕೋಡ ಮಾಡಿದ್ವಿ. ಎಲ್ಲ ಟಿಫನ್ ಎಲ್ಲ ಆಯಿತು. ಸೊ ಬೆಳಗ್ಗೆನೇ ಎದ್ದು ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಕೂಡ ಹೋಗಿ ಬಂದಿದ್ದಾಯಿತು. ಭಾನುವಾರ ಆಗಿರೋದ್ರಿಂದ ಹರ್ಷಂಗೆ ರಜಾ ಇತ್ತು. ಸೊ ಬೆಳಗ್ಗೆ ಎದ್ದು ಹೋಗಿ ಬಂದ್ವಿ. ಬರೋವಾಗ ಹಂಗೇನೆ ಅಲ್ಲಿ ಸೊಪ್ಪೆಲ್ಲ ಇತ್ತು, ಕೊತ್ತಂಬರಿ ಮತ್ತು ಇನ್ನು ಬೇರೆ ಸೊಪ್ಪೆಲ್ಲ ತಂದೆ, ಅದನ್ನೇ ಬಿಡಿಸೋಣ ಅಂತ ಪಕೋಡ ತಿಂತಾ ಕೂತಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಅಲ್ಲಿ ಗುರುವಾರ ಹೋದರೆ ಚೆನ್ನಾಗಿ ಫ್ರೆಶ್ ಆಗಿರೋದೆಲ್ಲ ಸಿಗುತ್ತೆ. ಭಾನುವಾರ ಕಮ್ಮಿ ಜನ ಇಟ್ಕೊಂಡಿರ್ತಾರೆ. ಸೊ ಹಾಗೆ ಇವತ್ತು ಕಾಂತಾರ Movie ಕೂಡ ಟಿಕೆಟ್ ಬುಕ್ ಮಾಡಿದ್ವಿ. ಮಧ್ಯಾಹ್ನ ಶೋಗೆ ಬುಕ್ ಮಾಡಿದ್ದೀವಿ, ಹೋಗಬೇಕು. ಅಷ್ಟರೊಳಗೆ ಬಿಡಿಸಿಡೋಣ ಅಂತ ಕೊತ್ತಂಬರಿ ಸೊಪ್ಪನ್ನ ಬಿಡಿಸ್ತಾ ಇದ್ದೀನಿ. ಮಣ್ಣು ಸಿಕ್ಕಾಬಟ್ಟೆ ಇತ್ತು. ಹಾಗೆಯೇ ಮೊಸರು ಕೂಡ, ಮೊಸರಲ್ಲಿ ಈರುಳ್ಳಿ ನೆನಾಕ್ಬಿಟ್ಟು ಇಟ್ಟೋಗಿದ್ದೆ. ಈ ಥರ ಹೀಟ್ ಏನಾರು ಇದ್ದರೆ ಈ ಥರ ತಿಂದರೆ ಕಡಿಮೆ ಆಗುತ್ತೆ ಹೀಟು. ಸೊ ಯಾರಾದರೂ ಒಂದು ಸಲ ಟ್ರೈ ಮಾಡಿ, ತುಂಬ ಹೀಟಿರೋರಾದರೆ ಒಂದು 2 ಅವರ್ ನೆನೆಯೋಕೆ ಇಡಬೇಕು. ಆವಾಗ ಎಲ್ಲ ಆಯಿತು. ಸೊ ರೆಡಿ ಆಗಿದ್ದಾಯಿತು, ನೋಡ್ತಾ ಇರ್ಬೋದು. ಫಿಲಮ್ಗೆ ಹೋಗೋಣ ಅಂತ ರೆಡಿ ಆಗಿದ್ವಿ. ಇವಾಗ ನನ್ನ ಮಗಳು ಕೂಡ ರೆಡಿಯಾಗಿ ಆಲ್ರೆಡಿ ಈಚೆ ನಿಂತಿದ್ದಾಳೆ. ಸ್ವಲ್ಪ ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಿದ್ದೆ, ಅದು ಕೂಡ ಎಲ್ಲ ಆಗಿತ್ತು. ಸೊ ಹಾಗಾಗಿ ಇಲ್ಲೇ ಆರಾಕ್ತಿದ್ದೀನಿ. ಮಿಸ್ಸಾಗಿ ಮಳೆ ಏನಾರು ಬಂದರೆ ಮೇಲ್ಗಡೆ ಆದರೆ ಒಣಗಿರೋವು ನೆಂದೋಗುತ್ತೆ. ಮಿಷಿನಲ್ಲಿ ಫುಲ್ ಡ್ರೈ ಆಗಿರುತ್ತಲ್ವ, ಸ್ವಲ್ಪ ಆರಾಕಿದ್ರೆ ಸಾಕು ಗಾಳಿಗೆ ಅಷ್ಟೇ. ಹಾಗಾಗಿ ಇಲ್ಲೇ ಆರಾಕ್ತಾ ಇದ್ದೀನಿ. ನನ್ನ ಮಗಳು ಎಷ್ಟೊತ್ತಿಗೆ ಹೋಗೋದು ಮಮ್ಮಿ, ಎಷ್ಟೊತ್ತಿಗೆ ಹೋಗೋದು, ಬನ್ನಿ ಬನ್ನಿ ಅಂತಲೇ ಇದ್ಲು. ಊಟ ಮಾಡ್ಕೊಂಡು ಹೊರಟ್ವಿ. ಸೊ ಏನಂದರೆ ಮಧ್ಯಾಹ್ನ ಅಂದರೆ ಅಲ್ಲಿ ಇವತ್ತು ಇದು ವ್ಲಾಗು ಮುಂಚೆ ಒಂದು ವಾರಕ್ಕೆ ಮುಂಚೆನೇ ಬರಬೇಕಿತ್ತು. ಸೊ ಲೇಟಾಗಿ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ನಾವು ಮದುವೆಗೆ ಹೋಗೋಕ್ಕೂ ಮುಂಚೆನೇ ವಿಡಿಯೋ ಇದು ಶುರುವಾಗಿದ್ದು, ಎಡಿಟ್ ಮಾಡೋಕ್ಕೆ ಆಗಿರಲಿಲ್ಲ. ಅಂದರೆ ಬಗ್ಲುಗಂಟೆ ಜಾತ್ರೆ ಆಗಿ ಒಂದು ವಾರಕ್ಕೆ ನಾವು ಹೋಗಿದ್ದು. ಸೊ ನಿಮಗೆ ಗೊತ್ತಿರುತ್ತೆ ಬೆಂಗಳೂರಲ್ಲಿರೋರ್ಗಾದರೆ ಬಗ್ಲುಗಂಟೆ ಜಾತ್ರೆ ಯಾವತ್ತು ಅಂತ. ಆವತ್ತಾಗಿ ಒಂದು ವಾರಕ್ಕೆ ಹೋಗಿದ್ದು. ಇವಾಗ ನನ್ನ ಮಗಳು ಕೂಡ
ಹಾಯ್ ಮಾಡಿ. ಯಾರದು?
ಮಹಾಲಕ್ಷ್ಮಿ.
ಮಹಾಲಕ್ಷ್ಮಿ ಏನಾಗ್ಬೇಕು ನಿಂಗೆ?
ಏನಾಗಬೇಕು?
ಫ್ರೆಂಡ್ ಅಂತ ಹೇಳ್ಬೇಕು.
ಫ್ರೆಂಡ್.
ಓಕೆ, ಆಯ್ತಾ? ಬರ್ಲಾ? ಬಾ, ಗಾಡಿ ಇತ್ಕೊಂಬ ಒಳಗಿಟ್ಟು. ಮಳೆ ಬಂದ್ರೆ ಮೇಲೆ ನೆಂದೋಗುತ್ತೆ ನೋಡಿ. ಇವಾಗ ಹೊರಟ್ವಿ. ಸೊ ಇವಾಗ 12:30. ನಾವು 1 ಓ ಕ್ಲಾಕಿಗೆ ಬುಕ್ ಮಾಡಿರೋದು. ನಮ್ಮನೆ ನಿಯರೇ ಅಲ್ವಾ, ಎಲ್ಲಿ ಜಾವಳಿ ಕ್ರಾಸ್ ಅಲ್ವಾ, ಒಂದು ಹಾಫ್ ಆನ್ ಅವರಲ್ಲಿ ಹೋಗ್ಬೋದು ಅಂತ ಹೋಗ್ತಾ ಇದ್ವಿ. 12:30 ಹೊತ್ತಿಗೆ ಹೋಗ್ಬೇಕು.
ಡ್ಯಾಡಿ, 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 ಮನೆಯಿಂದ
ಬೈಕಲ್ಲಿ ಹೋಗೋಣ ಅಂತ ಹೋಗ್ತಾ ಇದೀವಿ. ಕಾರಲ್ಲಿ ಹೋದ್ರೆ ಟ್ರಾಫಿಕ್ ಇರುತ್ತೆ, ನಿಲ್ಸಕ್ಕೂ ಆಗಲ್ಲ, ಹೋಗಕ್ಕೂ ಆಗಲ್ಲ. ಹಂಗೆ ಹಿಂಗೆ ಏನಾದ್ರು ಪ್ಲಾನಿಂಗ್ ಇದೆ. ಹಾಗಾಗಿ ಬೈಕಲ್ಲಿ ಹೋಗ್ತಾ ಇದೀವಿ. ಥಿಯೇಟರ್ ಹತ್ರ ಹೋಗಿ
ಹರ್ಷ ಟೈಮ್ ಎಷ್ಟಾಯಿತು ಅಂತ ಕೇಳ್ತಾನೇ ಇದ್ದಾರೆ. ಇನ್ನೂ ಟೈಮ್ ಐತೆ ನಡಿ. ನಾವು 12:30ಗೆ ಬಿಟ್ಟಿದ್ವಿ. ಸೊ 1 ಓ ಕ್ಲಾಕಿಗಲ್ವಾ, ಸೊ ಇನ್ನು ಅರ್ಧ ಗಂಟೆ ಐತೆ ನನಗೆ ಹೋಗ್ತಾ ಇದ್ದೀವಿ. ಸೊ ಟ್ರಾಫಿಕ್ ಇರುತ್ತೆ ಮುಂದೆ ಅಂತ. ಹೋದ್ಸಲ ಸು ಫ್ರಮ್ ಸೋನು ಅಲ್ಲೇ ಬುಕ್ ಮಾಡಿದ್ವಿ. ಸ್ವಲ್ಪ 10 ನಿಮಿಷ ಲೇಟ್ ಆಗಿಬಿಡ್ತು. ಇವಾಗ ಬಂದ್ವಿ. ಬಂದು ಕಾರೆಲ್ಲ ಗಾಡಿ ಪಾರ್ಕಿಂಗ್ ಮಾಡಿ ಸಾರಿ ಒಳಗಡೆ ಹೊರಟ್ವಿ. ಇನ್ನೂ ಒಂದು 2 ನಿಮಿಷ ಐತೆ ನನಗೆ ಬಂದ್ವಿ ನಾವು. ಸ್ಟಾರ್ಟ್ ಆಗಿರಲಿಲ್ಲ. ಸು ಫ್ರಮ್ ಸೋಗೆ ಒಂದು 10 ನಿಮಿಷ ಆಯಿತು. ಹಂಗಾಗಿ ಬೇಗನೆ ಹೊರಟು ಬಂದ್ವಿ. ಸೊ ಸಂಜೆ ಟೈಮ್ ಆದರೆ ಟ್ರಾಫಿಕ್ ಇರುತ್ತೆ, ಬೆಳಗ್ಗೆ ಟೈಮ್ ಏನಿರಲ್ಲ. ಇವಾಗ ಕೂತಿದ್ದೀವಿ. ಆಲ್ರೆಡಿ ನನ್ನ ಮಗಳಿಗೆ ಏನಾದ್ರು ತಿಂಡಿ ಬೇಕಂತೆ. ಅವಳಿಗೆ ಫಿಲಮ್ಗೋಸ್ಕರ ಬರಲ್ಲ, ಅವಳು ತಿಂಡಿಗೋಸ್ಕರ ಬರ್ತಾಳೆ. ಇದೊಂದು ಚಾಕ್ಲೇಟ್ ತಂದಿದ್ವಿ. ಸೊ ಅದನ್ನೇ ಓಪನ್ ಮಾಡಿ ಕೊಡ್ತಾ ಇದ್ದೀನಿ, ಇಲ್ಲಾಂದರೆ ರೋಸ್ತಾಳೆ ಅಂತ.
ತಂದಿಲ್ಲ ಅನ್ಕೊಂಡ್ರಾ? ನಾನು ಬೇಕಂತಾನೆ ತಂದಿದ್ದು.
ಮೂವಿ ಮಾತ್ರ ಸಖತ್ತಾಗಿತ್ತು, ನನಗಂತೂ ತುಂಬ ಇಷ್ಟ ಆಯ್ತು. ನಾನು ಕಾಂತಾರ ಚಾಪ್ಟರ್ 1 ಅದನ್ನೇ ಫಸ್ಟ್ ಬಂತಲ್ಲ, ಅದೇ ನಾನು ನೋಡಿರಲಿಲ್ಲ. ಟಿವಿಲಿ ಎಷ್ಟು ಸಲ ಹಾಕಿದ್ದಾರೆ, ನಾನು ನೋಡಿರಲಿಲ್ಲ. ಇದಕ್ಕೆ ಹರ್ಷ ಹೋಗೋಣ ಹೋಗೋಣ ಅಂದರು. ಸೊ ಹಾಗಾಗಿ ಬಂದೆ. ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು ಸ್ಟೋರಿ ಮಾತ್ರ. ನೀವೆಲ್ಲ ಯಾರ್ಯಾರು ನೋಡಿದ್ರಿ ಅಂತ ಕಮೆಂಟ್ ಮಾಡಿ. ತುಂಬ ಹೌಸ್ಫುಲ್ ಆಗೋಗಿತ್ತು, ನೋಡ್ತಾ ಇರ್ಬೋದು. ಥಿಯೇಟ್ರು ಫುಲ್ ಅಂದರೆ ಫುಲ್ ಆಗೋಗ್ಬಿಟ್ಟಿತ್ತು, ಅಷ್ಟು ಜನ. ಸು ಫ್ರಮ್ ಸೋಗೆ ಹೆಂಗೆ ಅಷ್ಟು ಜನ ಇದ್ರೋ ಹಂಗೆ ನಾವು 3 ಡೇಸ್ 4 ಡೇಸಿಂದ ನೋಡ್ತಾ ಇದ್ವಿ, ಸಿಕ್ಕಿರಲೇ ಇಲ್ಲ. ಕೊನೆಗೂ ಮಧ್ಯಾಹ್ನ ಸಿಕ್ತು, ಭಾನುವಾರ. ಇವಾಗ ನನ್ನ ಮಗಳು ಪಾಪ್ಕಾರ್ನ್ ತಿಂತಾ ತೋರಿಸ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು. ಸೊ ಮೂವಿದು ಯಾವುದು ಕ್ಲಿಪ್ಪಿಂಗ್ಸ್ ತೊಗೊಳ್ಳಿಲ್ಲ, ಯಾಕೆ ಬೇಕು ಕಾಪಿರೈಟ್ ಕ್ಲೈಮ್ ಅಂತ. ನೋಡಿ ಇವಾಗ ಮೂವಿ ಎಲ್ಲ ಮುಗೀತು, ಈಚೆ ಹೊರಡ್ತಾ ಇದ್ದೀವಿ. ಸೊ 4 ಓ ಕ್ಲಾಕಿಗೆ ಬಿಟ್ಟಿದ್ದು. ಎಷ್ಟು ರಶ್ ಇದೆ ನೋಡಿ. ಮತ್ತೆ 4 ಓ ಕ್ಲಾಕಿಗೆ ಒಂದು ಶೋ ಇದೆ. ಬರೋರು ಮತ್ತು ಹೋಗೋರ್ನೆಲ್ಲ ಒಂದೇ ಇರೋದ್ರಿಂದ ಸಖತ್ತು ಕ್ಲೌಡ್ ಆಗೋಗ್ಬಿಟ್ಟಿತ್ತು, ನೋಡ್ತಾ ಇರ್ಬೋದು. ಅಂದರೆ ಒಂದು 10 ನಿಮಿಷ ಗ್ಯಾಪ್ ಇದ್ದಿದ್ರು ಫಸ್ಟು ಶೋ ಮುಗಿಸ್ಕೊಂಡವ್ರು ಹೋಗ್ತಾಯಿದ್ರು. ಇದು ಹಂಗಿಲ್ಲ, 4 ಗಂಟೆಗೆ ಮುಗಿಯುತ್ತೆ, ಮತ್ತೆ 4 ಗಂಟೆಗೆ ಶುರುವಾಗುತ್ತೆ. ಹಾಗಾಗಿ ಬರೋರು ಮತ್ತು ಹೋಗೋರು ಒಂದೇ ತ ಬಿಟ್ಟಿರೋದ್ರಿಂದ ಸಖತ್ ರಶ್ ಆಗಿಬಿಟ್ಟಿತ್ತು. ಬಂದ್ವಿ. ಸೊ ಅಲ್ಲಿಂದ ಬಗ್ಲುಗುಂಟೆ ಜಾತ್ರೆ ಎಲ್ಲ ಮುಗ್ದು ಆಲ್ರೆಡಿ ಹೋಗಿತ್ತು. ಆದರೆ ಹರ್ಷ ಪಾಪುನ ಒಂದ್ಸಲ ತೋರಿಸ್ಕೊಂಡು ಹೋಗೋಣ ನಡಿ ಅಂತ ಕರ್ಕೊಂಡು ಬಂದರು. ಇವಾಗ ಎಂಟ್ರಿ ತೊಗೊಂಡು ಹೋಗ್ತಾ ಇದ್ದೀವಿ, ನೋಡ್ತಾ ಇರ್ಬೋದು ಹೇಗಿದೆ ಅಂತ. ಇನ್ನು ಅಂಗಡಿ ಯಾವುದು ತೆಗ್ದಿಲ್ಲ, ಎಕ್ಸಿಬಿಷನ್ ಎಲ್ಲ ಇತ್ತು. ಎಲ್ಲ ಅಂಗಡಿನೂ ಯಾವುದು ತೆಗೊಂಡು ಹೋಗಿರಲಿಲ್ಲ. ಅಂದರೆ ಭಾನುವಾರ ಅಲ್ಲಿ 8 ದಿನ, 8 ದಿನದ ಮೇಲೆ ಆಗಿತ್ತು. ಹಂಗೂ 15 ದಿನವರೆಗೂ ಇದ್ದು ಅಂಗಡಿ ಎಲ್ಲ. ದೀಪಾವಳಿ ಹಬ್ಬ ಬೇರೆ ಬರ್ತಾ ಇತ್ತಲ್ವಾ, ಸೊ ಹಂಗಾಗಿ ಎಲ್ರೂ ಇಲ್ಲಿ ವ್ಯಾಪಾರ ಆಗ್ಬೋದು ಅಂತ ಏನೋ ಇಟ್ಕೊಂಡಿದ್ರು. ನಾವು ಒಂದು ಕಡೆಯಿಂದ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ನನ್ನ ಮಗಳು ಏನು ಬೇಕು ಅಂದರೆ ಬರೀ ಅವಳು ಇರೋದೇ ಬಲೂನ್ಸ್ ಬಬಲ್ಸ್ ಬರುತ್ತಲ್ಲ ಅದು ಬೇಕು, ಬರೀ ಅದೇ ಕೇಳೋದವಳು. ಡಾಕ್ಟ್ರು ಸೆಟ್ ಬೇಕು, ಎಲ್ಲಿ ಎಷ್ಟು ಸಲ ಜಾತ್ರೆಗೆ ಹೋದ್ರೂ ಅದನ್ನೇ ಕೊಡಿಸ್ಬೇಕು. ನೋಡೋಣ ಇರಮ್ಮ ಏನೇನೈತೆ ಅಂತ ಹಂಗೆ ಒಂದು ರೌಂಡ್ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ಅಂಗಡಿಗಳಿರೋದ್ರಿಂದ ಸೊ ಊರ ಕಡೆ ಎಲ್ಲ ಜಾತ್ರೆ ಅಂದರೆ ಬರೀ ಜಾತ್ರೆ ಅಂಗಡಿಗಳೇ ಇರ್ತವೆ, ಒಂಥರ ಸೂಪರಾಗಿ ಕಾಣಿಸ್ತಾ ಇರುತ್ತೆ. ಇಲ್ಲಿ ಮಾಮೂಲಿ ಅಂಗಡಿ ಥರನೇ ಇರುತ್ತೆ. ಅದ್ರ ಮುಂದೆ ಅಂದರೆ ರೋಡ್ ಸೈಡೆಲ್ಲ ಅಂಗಡಿಗಳಿರ್ತಾವಲ್ಲ ಮಾಮೂಲಿ, ಅದ್ರ ಮುಂದೆ ಇವ್ರು ಎಕ್ಸ್ಟ್ರಾ ಅಂಗಡಿ ಹಾಕೊಂಡಿರ್ತಾರೆ. ಅಷ್ಟು ಜಾತ್ರೆ ಥರ ಅನಿಸಲ್ಲ. ಸೊ ಫಸ್ಟ್ ಡೇ ಬಂದರೆ ಸಿಕ್ಕಾಪಟ್ಟೆ ಕ್ಲೌಡ್ ಇರುತ್ತೆ ಮಾತ್ರ. ನಾನು ಸುಮಾರು ಒಂದು 2-3 ಸಲದಿಂದ ಬರ್ತಾಯಿದ್ದೀನಿ ಬಾಗಲಗುಂಟೆ ಜಾತ್ರೆಗೆ. ಈ ಸಲ ನಾವು ಜಾತ್ರೆ ದಿನ ಬಂದಿರಲಿಲ್ಲ ನೋಡಿ. ಇವಾಗ ಆ ರೋಡಲ್ಲಿ ಬಂದ್ಬಿಟ್ಟು ಮತ್ತೆ ದೇವಸ್ಥಾನದ ರೋಡಲ್ಲಿ ಹೋಯ್ತಾ ಇದ್ದೀವಿ. ಯಾರ್ಯಾರೆಲ್ಲ ಜಾತ್ರೆಗೆ ಹೋಗಿದ್ರಿ, ಹಾಗೆ ಕಾಂತಾರ Movie ಯಾರ್ಯಾರು ನೋಡಿದ್ರಿ ಕಮೆಂಟ್ ಮಾಡಿ. ವಿಡಿಯೋನ ಮರೀದೆ ಲೈಕ್ ಮಾಡಿ.
ಜಾತ್ರೆ ಜಾತ್ರೆ ಜಾತ್ರೆ. ಅದ್ ಚೆನ್ನಾಗಿಲ್ಲ, ಅದೊಂದ್ ತಳ್ಳ ಸಾಕು, ಇನ್ನೇನು ಬೇಡ. ಬಂಗಾರಿ. ಎಕ್ಸಿಬಿಷನ್ ಅಲ್ಲೇ ಇರ್ಬೇಕಂಚಿನಿ ದೇವಸ್ಥಾನ ಇದು. ಆ ಕಡೆ ಎಲ್ಲ ಚಳಿ, ಇಲ್ಲಿ ಒಳಗಿತ್ತಲ್ಲ ಮುಂಚೆ. ಓ, ಅಲ್ಲಿ ಹೋಗಿದ್ವಲ್ಲ ಒಂದ್ಸಲ ಆ ಕಡೆ ಇವಾಗಲ್ವಾ? ಕಿವಿಗೆ ಹಾಕಿಣವಂತ ಮಕ್ಳು ತಾಂತಾರೆ ಅಂತ ಬರೀ ಅವೇ.
30, 20 ಅಲ್ಲಿರುತ್ತಲ್ಲ ಕೀ ಬಂಚ್ ಅಲ್ಲೇ ತಗೋ.
ಹಾ.
ಆ
ಬೈಕ್ ಅದಾವ, ನಿಲ್ಸವಲ್ಲ.
ಬೈಕ್ ಹೋಗುತ್ತಲ್ಲ. ನಿಲ್ಸವ್ರಲ್ಲ ಬೈಕ್. ಯಾವ್ದು ಆಟ ಆಡ್ತಿ ಮಗ್ನೆ ನೀನು? ಮುದ್ದ ಮುದ್ದಮ್ಮ ಅಕ್ಕಿರುವ ವಾಚು ಕೀ ಬಂಚು ಚೀಪು.
ಎಲ್ಲ ಬಿಚ್ಚುತ್ತಾರಲ್ಲ.
ಯಾವ್ದು ಆಟ ಆಡ್ತಿಲ್ಲ?
ಬಿಚ್ಚುತ್ತಾರೆ ಇಲ್ಲ ಎಲ್ಲ.
ಎಲ್ಲಿ ಮುತ್ತಾರೆ ಬಿಶ್ಯರ?
ಹಾ, ಮತ್ತೆ.
ಬ್ಯಾಡ್ವಾ ಹೆಲಿಕಾಪ್ಟ್ರು?
ಯಾವ್ದು ಆಟ ಆಡೋದಿಲ್ಲ ಅಲ್ಲ.
ನಾನು ಬಿಚ್ಟ ಯಾವುದು ಆಟ ಆಡಿಸ್ತಿಲ್ಲ ಕಣ್ಲ.
ಸಂಜೆಗೆ ಸ್ಟಾರ್ಟ್ ಮಾಡ್ತಾರೆ ಬಿಡು.
ಅದೇ ಯಾವುದು ಆಟ ಆಡಿಸ್ತಿಲ್ಲ ಕಣ್ಲ.
ಅಲ್ಲಿ ಆಟ ಆಡ್ತೀಯಾ? ಆನೆ ಆನೆ. ಹ್ಞೂ, ಮತ್ತೆ ಇನ್ನೇನು ಆಟ ಆಡ್ತೀಯ? ಕಾರ್ ಆಟ ಆಡ್ತೀಯಾ?
ಆನೆ ಆಡೈತಲ್ಲ, ಎಷ್ಟು ಸಲ ಆಡುತ್ತೆ ಮಗ.
ಕಾರ್ ಈ ಥರ ಕಾರ ಕುತ್ಕೊಂತಿಲ್ಲ.
ಬ್ಯಾಡ್ವೆಲ್ಲ.
ಮತ್ತೆ ಯಾವ ಥರ ಆ ಥರ ತಿರ್ಗದ್ರೆ ಕುತ್ಕೊಂತೀಯ?
ಅದ್ರ ಮೇಲೆ ಕುತ್ಕೋತೀಯ ದೊಡ್ಡದು ಮತ್ತೆ.
ದೊಡ್ಡದ್ರ ಮೇಲೆ ಕುತ್ಕೊಂಡ್ರೆ ಆರು.
ಯಾವುದು ಒಳ್ಳೆ ನಡೀತಾ ಇಲ್ಲ ಕಣ್ಲ.
ಎಲ್ಲ ಬಿಚ್ಕೊತಾರೆ.
ಬಿಸ್ಲಲ್ವಾ, ಬಿಚ್ಕೋತಾವ.
ನಡೀಗ
ಸೀದಾ ತಿನ್ಕೊಂಡು ಹೋಗ್ತಾವ. ಒಂದೆರಡು ಕೀ ಬಂಚ್ ತಗೋಣ. ಅಲ್ಲಿ ABCD ಇಲ್ವಾ? ಕ್ಯಾರಮ್ ಇಲ್ವಾ? ಗನ್ ಇಲ್ವಾ? ಅವು ತಗೊಂಬಕ್ ತಾನೆ? ಇದೇ ಬೇಕಾ? ಬಾ. ವಿಗ್ರಹ ತರ ಇಲ್ಲ ಅಲ್ಲಿ ಮಾಮೂಲಿ.
ನಾನೆಲ್ಲ ಹೊರಗಡೆ ವಿಗ್ರಹ ಐತೆ ಅನ್ಕೊಂಡೆ.
ನಾನು ಹಂಗೆ ಅನ್ಕೊಂಡಿದ್ದೆ.
ಒಂದ್ ಚಪ್ಪಲಿ ಥರ ಐತೆ.
ಹ್ಮ್, ಅದೇ ಆ ತರ ಮಾಡೋದು.
ಹಿಂದೆಗಡೆ ಏನೋ ಒಂದು ಕಟ್ಟಾರೆ.
ಅದೇ ವಿಗ್ರಹ ಅನ್ಕೊಂಡಿದ್ದೆ ನಾನು. ಮಾರಮ್ಮ ಅಂದ್ರೆ ಆ ತರ ಅನ್ಕೊಂಡಿದ್ದೆ.
ಯಾರಲ್ಲ.
ಈ ಕಡೆ ನೋಡ್ ಚಿನ್ನಮ್ಮ.
ಸರಿ, ಹಂಗೆ ಇಟ್ಕೊ.
ಆ ಕಡೆ ಈಚೆ ಹೋಗು ಚಿನ್ನು.
ಯಮ್ಮ.
ಬಾ ಬಾ.
ಈಚೆ ಹೋಗಿ, ಈಚೆ ಹೋಗಮ್ಮ, ಆ ಕಡೆ ಇಟ್ಕೊಳ್ಳುತ್ತೆ.
ಈಚೆ ಹೋಗೋದು ಇಲ್ಲೇ.
ಬಾ. ತರಗ್ ತರಗ್ ಇನ್ನೊಂದು ತರಗ್.
ಇನ್ನೊಂದ್ ತರ ಬೇಗ ಕಚ್ಚಿಸ್ಕೇಳಿ ಅಂತ ಇನ್ನೊಂದ್ ತಗೊಂಡೋಗು.
ಬಾ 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 ಬಾ, ಬೆಳಕು.
ಬ್ಯಾಡ. ಉಹ್, ಬಿಡಿ.
ಸುಡಲ್ಲ ಬೆಳಗ್ಲ.
ಬೇಡ ಡ್ಯಾಡಿ, ನೀವೇ ಬೆಳಗ್ಗೆ.
ಏನಾಗಲ್ಲ.
ಎರಡು ಕೈಲು ಬೆಳಗು, ನಾಡ್ಕಾಡ್ಬೇಡ. ಕಚ್ಚಲ್ಲ ಚಿನ್ನು, ಹಂಗೆ ಬೆಂಕಿನೇ ಆರ್ಬೇಕು ಅದಕ್ಕೆ.
ಡ್ಯಾಡಿ, ದಾರ ಇವು ಇವು.
ಬೆಂಕಿ ಪಟ್ಟಣ ವೇಸ್ಟ್ ಮಾಡಬೇಡಿ.
ಹ್ಞೂ, ಬೆಂಕಿನೂ ವೇಸ್ಟ್ ಆಗುತ್ತೆ, ಹುಡುಗರಲ್ಲ.
ದಾರದಲ್ಲಿ ಸುತ್ತದು ಕಲರ್ ಬರುತ್ತೆ.
ಊಟನೂ ವೇಸ್ಟ್ ಆಗುತ್ತೆ.
ಒಂದೊಂದಕ್ಕೆ ಒಂದೊಂದ್ಸಲ ಬೆಂಕಿ ಕಚ್ಕೊಟ್ರೆ.
ಕೊಡಿ.
ಹ್ಞೂ.
ದಾರದಲ್ಲಿ ದಾರದ ಆಡೋದು.
ಅಪ್ಪಮ್ಮ ಹೊಡಿತೈತಲ್ಲ.
ಹಾ, ಹೋಗಡೆ.
ಬಾ.
ಕೊಡಿ, ಸುತ್ತದು.
ಈ ಥರ ಬಾಲ್ಸ ಇವು ಒಳಗೆ ಮದ್ದಿಕ್ಕೋರ. ಏನೇನು ಕಂಡು ಹಿಡಿತಾರಪ್ಪ.
ನಾನು.
ಕೈಗೆ ಬರಲ್ವಾ?
ಶುದ್ಧ.
ಎಲ್ಲ ಆ ಕಡೆಗೆ ಹೋಗ್ಲಿ, ನಮಗೆ ಶೂಟ್ ಮಾಡ್ಬೇಡ, ಆ ಕಡೆಗೆ, ಆ ಕಡೆಗೆ. ಮನುಷ್ಯಗೆ ಶೂಟ್ ಮಾಡಬಾರ್ದು.
ಅದು ಹೊಗೆ ಅದ್ರೊಳಗೆ ಬದೈತ್ಕೊಂಡು ಬುಲೆಟ್ ಥರ.
ಹ್ಞೂ, ಹೊಡಿ.
ಹೊಡಿ, ಖಾಲಿ ಆಯ್ತು.
ಖಾಲಿ ಆಯ್ತೇನೋ.
ಇವಾಗ ನೀವು ಡ್ಯಾಡಿ.
ಇಷ್ಟು ಬೇಗ ಖಾಲಿ ಆಯ್ತು?
ಐದಿಲ್ವಾ?
ಅಷ್ಟು ಖಾಲಿ ಆಗೋಗಿ ಅದ್ರಲ್ಲಿ.
ಎಷ್ಟು? ಮೂರು.
ಎರಡು, ಎರಡು, ನಾಲ್ಕು, ಆರು, ಎಂಟು ಬರ್ಕೋ, ಎಂಟು.
ಎಂಟು ಬರಲೇ ಇಲ್ಲ.
ಒಂದೇ ಸರಿ ಎರಡೆರಡು ಹೋಗಿ.
ಇವಾಗ ನೀವು ಡ್ಯಾಡಿ.
ನೀನೇ ಆಡು, ಎಂಟು ಬರೋ ಥರ ಹೊಡಿ.
ಬಾ, ನೀನು ಹೊಡಿ ಬರಲ್ಲ.
ಏ, ನೀವು ಹೊಡೀರಿ, ನಾನು ಹೊಡಿತೀನಿ.
ನಿಂಗೆ ತಂದಿರೋದು ಹೊಡಿಲ್ಲ.
ನಂಗೆ ಡ್ಯಾಡಿ, ನಾನು.
ಆರು, ಏಳು, ಎಂಟು. ಹ್ಞೂ, ಎಂಟು ಹೋದ್ವಲ್ಲ.
ಮತ್ತೆ ನಾನು.
ಇತ್ಲ ಹೊಡಿಬೇಕು ಜನಗಳ ಹತ್ರ, ಯಾರಿಗಾರು ಹೊಡ್ಗಿರ್ತೀವಿ.
ಡ್ಯಾಡಿ, ಕೈ ಬಡಲ್ವಾ?
ಕೈಗೆ ಬರಲ್ಲ, ಅದು ಮುಂದಕ್ಕೆ ಹೋಗುತ್ತೆ. ಮನುಷ್ಯಗಳು ಶೂಟ್ ಮಾಡಬಾರ್ದು ಇದು. ಹಿಂಗೆ ಶೂಟ್ ಮಾಡಬಾರ್ದು, ಮನುಷ್ಯ ಕಣ್ಣಿಗೆ ಹಾರುತ್ತೆ. ಆ ಕಡೆಗೆ ಶೂಟ್ ಮಾಡಬೇಕು.
ಶೂಟ್ ಮಾಡಬೇಕು ಮನುಷ್ಯನ ಕಡೆಗೆ.
ಕಾರ್ಟೂನ್ ಶೂಟ್ ಮಾಡಬೇಕು.
ಎಂತೆಂತ ಗನ್ ಕಂಡಿಡಿದ್ರು ತಗೋ.
ಆಚೆ ಕಡೆಗೆ ಶೂಟ್ ಮಾಡು.
ಅಲ್ಲೋಗ, ಅಲ್ಲಿ ಅಲ್ಲಿ ಒಂದು ನಿಮಿಷ. ಇಲ್ಲಿ ನೋಡ್ ಮನೆ.
ಫ್ರೆಂಡ್ಸ್, ಈಗ ನೈಟ್ ಊಟಕ್ಕೆ ಅಂತ ಚಪಾತಿ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಸೊ ಹಾಗೆ ಟೊಮೊಟೊ ಗೊಜ್ಜು ಮತ್ತು ಚಪಾತಿ. ಗಂಟ್ಲು ಯಾಕೋ ಗಸಗಸ ಅಂತ ಇತ್ತು, ಸ್ವಲ್ಪ ಖಾರ ಖಾರವಾಗಿ ತಿನ್ನಬೇಕು, ಟೇಸ್ಟಿಯಾಗಿ ಅನಿಸ್ತಾ ಇತ್ತು. ಸೊ ಇವಾಗ ರೈಸ್ ಮಾಡಿ ಸಾಂಬಾರು, ಮುದ್ದೆ ಎಲ್ಲ ಮಾಡಬೇಕು. ಹಾಗಾಗಿ ಬೆಳಗ್ಗೆ ಪಕೋಡ ಮಾಡಿದ ಬಾಣಲಿ ಇತ್ತಲ್ವ, ಅದನ್ನೇ ಎಣ್ಣೆ ಸ್ವಲ್ಪ ಲೋಟಕ್ಕೆ ಬಸ್ದು ಅದೇ ಬಾಣಲಿಯಲ್ಲಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಆಯಿಲ್ ಹಾಕಬೇಕು ಮೊದಲು. ಈ ಥರ ಗೊಜ್ಜು ಮಾಡಿ ನೋಡಿ, ಬೆಳ್ಳುಳ್ಳಿದು ಟೊಮೊಟೊ ಗೊಜ್ಜು ಸೂಪರಾಗಿರುತ್ತೆ. ರೈಸ್ಗೆ, ಚಪಾತಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಚಪಾತಿಗಾದರೆ ಕಡಲೆಬೇಳೆ ಹಾಕ್ತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಕಡಲೆಬೇಳೆ ಹಾಕಬೇಕು. ಇದು ಬಾಯಿಗೆ ಸಿಗ್ತಾ ಇದ್ದರೆ ತುಂಬ ಅಂದರೆ ತುಂಬ ರುಚಿಯಾಗಿ ಇರುತ್ತೆ. ಈಗ ಮಧ್ಯೆ ಬರೀ ಪ್ಲೈನ್ ಟೊಮೊಟೊ ಗೊಜ್ಜು ತಿನ್ನೋದ್ಕಿಂತ ಈ ಥರ ಕಡಲೆಬೇಳೆ ಮಧ್ಯಕ್ಕೆ ಹಾಕೊಂಡು ಇದ್ದರೆ, ಮಧ್ಯೆ ಮಧ್ಯೆ ಸಿಗ್ತಾ ಇದ್ದರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇವಾಗ ಆಯಿಲ್ ಕಾದ್ಮೇಲೆ ಕಡಲೆಬೇಳೆ ಹಾಕಬೇಕು. ಸೊ ಅದೆಲ್ಲ ಸ್ವಲ್ಪ ಫ್ರೈ ಆಗಲಿ ನೀಟಾಗಿ, ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಸಾಸಿವೆ ಹಾಕ್ಕೊಂಡೆ ನಾನು. ಆಪ್ಷನಲ್ಲು, ಸಾಸಿವೆ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದು ಕರಿಬೇವು ಕೂಡ ಹಾಕಬೇಕು, ಕರಿಬೇವು ಇರಲಿಲ್ಲ. ಇವಾಗ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಜಜ್ಜಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ ಹಾಕೊಳ್ಳಿ, ಫ್ಲೇವರ್ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ.
ಬೆಳ್ಳುಳ್ಳಿನ 2 ಗೆಡ್ಡೆ ಬೆಳ್ಳುಳ್ಳಿನ ಈ ಥರ ಸ್ವಲ್ಪ ದಪ್ಪ ದಪ್ಪಗೆ, ಫುಲ್ ನೈಸಾಗಿ ಜಜ್ಜಿಲ್ಲ ನಾನು, ಸಿಪ್ಪೆ ನೀಟಾಗಿ ಬಿಡಿಸ್ಬಿಟ್ಟು ದಪ್ಪ ದಪ್ಪಗೆ ಜಜ್ಜಿಬಿಟ್ಟು ಇಟ್ಕೊಂಡಿದ್ದೆ. ಸೊ ಇದನ್ನು ಎಣ್ಣೆಗೆ ಹಾಕ್ಕೋಬೇಕು. ಅದು ಘಮ ಘಮ ಅಂತ ಫ್ಲೇವರ್ ಬರುತ್ತೆ. ಸೊ ಬೆಂದಮೇಲೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಹಾಕೋತಾ ಇದ್ದೀನಿ, ಒಂದು ಗೆಡ್ಡೆ. ನಿಮ್ಮ ಕ್ವಾಂಟಿಟಿ ನೋಡಿಕೊಂಡು ಹಾಕೊಳ್ಳಿ, ಎಷ್ಟು ಗೊಜ್ಜು ಮಾಡ್ತಾ ಇದ್ದೀರಾ ಅಂತ. ಇವಾಗ ಈರುಳ್ಳಿ ಬ್ರೌನ್ ಕಲರ್ ಬರೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಬೇಗ ಈರುಳ್ಳಿ ಬ್ರೌನ್ ಕಲರ್ ಬರಬೇಕು, ಫ್ರೈ ಆಗಬೇಕು ಅಂದರೆ ಈರುಳ್ಳಿಯನ್ನು ಎಣ್ಣೆಗೆ ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಹಾಕಬೇಕು. ಹಾಗಾದರೆ ಬೇಗ ಬ್ರೌನ್ ಕಲರ್ ಬರುತ್ತೆ. ಯಾವುದೇ ಅಡುಗೆ ರೆಸಿಪಿ ಮಾಡಬೇಕಾದ್ರೂ ಅಷ್ಟೇ, ಈರುಳ್ಳಿ ಯಾವಾಗ ಯಾವಾಗ ಫ್ರೈ ಮಾಡಬೇಕು ಅವಾಗೆಲ್ಲ ಉಪ್ಪು ಹಾಕಿದರೆ ಬೇಗನೆ ಫ್ರೈ ಆಗುತ್ತೆ. ಇವಾಗ ಟೊಮೊಟೊ ಸ್ಲೈಸ್ ಹಾಕ್ತಾ ಇದ್ದೀನಿ ನಾನು. ಚಿಕ್ಕ ಚಿಕ್ಕದಾಗಿ ಇದೇ ಥರ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಯಾವ ರೀತಿನಾದ್ರು ಕಟ್ ಮಾಡ್ಕೋಬೋದು. ಸೊ ಈ ಥರ ಅಂದರೆ ಚೆನ್ನಾಗಿರುತ್ತೆ ಅಂತ ನಾನು ಈ ರೀತಿ ಕಟ್ ಮಾಡಿದೆ. ಎರಡೇ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಸೊ ನಮ್ಮಿಬ್ಬರಿಗೆ ಗೊಜ್ಜು ಮಾಡಿಕೊಡ್ತಾ ಇರೋದ್ರಿಂದ ಸಾಕಾಗುತ್ತೆ ಇದೇನೆ. ಇವಾಗ ನೀಟಾಗಿ ಫ್ರೈ ಮಾಡ್ಕೋಬೇಕು. ಫುಲ್ ಸಾಫ್ಟ್ ಆಗೋ ರೀತಿ ಲಿಡ್ ಕ್ಲೋಸ್ ಮಾಡಿದರೆ ಟೊಮೊಟೊ ಬೇಗ ಸಾಫ್ಟ್ ಆಗುತ್ತೆ. ನೋಡಿ ಹೆಂಗೆ ಸಾಫ್ಟ್ ಆಯಿತು ಅಂತ. ಇದಕ್ಕೆ ನಾನು ಮೆಣಸಿನ್ಕಾಯಿ ಹಾಕ್ತಾಯಿಲ್ಲ, ಚಿಲ್ಲಿ ಪೌಡ್ರ್ ಹಾಕ್ತಾ ಇದ್ದೀನಿ. ಮೇಯ್ನ್ ಇದಕ್ಕೆ ಚಿಲ್ಲಿ ಪೌಡ್ರ್ ಹಾಕಿದ್ರೆ ಒಂಥರ ಟೇಸ್ಟ್ ಕೊಡುತ್ತೆ. ಕಡಲೆಬೇಳೆ ಹಾಕಿರೋದ್ರಿಂದ, ಹಸಿರು ಮೆಣಸಿನ್ಕಾಯಿ ಹಾಕಿದ್ರೆ ರುಚಿ ಇರಲ್ಲ. ಸೊ ಕಡಲೆಬೇಳೆ ಹಾಕಿ ಮಾಡ್ತಿರೋದ್ರಿಂದ ಇದಕ್ಕೆ ಚಿಲ್ಲಿ ಪೌಡ್ರ್ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಖಾರಕ್ಕೆ ಎಷ್ಟು ಬೇಕು, ಟೊಮೊಟೊ ಎಲ್ಲ ಸಾಫ್ಟ್ ಆದಮೇಲೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ಅದನ್ನು ಸ್ವಲ್ಪ ಹಸಿ ಸ್ಮೆಲ್ ಹೋಗ್ಬೇಕಲ್ವಾ, ಅದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ನೀರು ಯಾವುದೇ ರೀತಿ ನಾನು ನೀರು ಹಾಕಿಲ್ಲ, ಟೊಮೊಟೊದಲ್ಲೇ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ಇವಾಗ ಚಿಲ್ಲಿ ಪೌಡ್ರ್ ಆದಮೇಲೆ ಸ್ವಲ್ಪ ಹಿಡ್ಕೋತಾ ಇರುತ್ತೆ. ಹಂಗಾಗಿ ನೀಟಾಗಿ ಕೈ ಆಡಿಸ್ತಾ ಬಿಡ್ದಂಗೆ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ. ಇವಾಗ ಎಣ್ಣೆ ಎಲ್ಲ ಬಿಡ್ತಾ ಇದೆ ನೋಡಿ. ಈ ಟೈಮಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದರೆ ನಮಗೆ ಬೇಕಾಗಿರೋಂಥ ಬಿಸಿ ಬಿಸಿ ಅನ್ನದ ಜೊತೆ ಟೊಮೊಟೊ ಗೊಜ್ಜು ರೆಡಿ. ತುಂಬ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ. ಅನ್ನದ ಜೊತೆ ಅಥವಾ ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಸೊ ನಾನೇನು ಆ ರೈಸ್ ಮಾಡಲಿಲ್ಲ, ಚಪಾತಿನೇ ಸಾಕು ಅಂತಂದರು. ಹಂಗಾಗಿ ಚಪಾತಿಗೋಸ್ಕರ ಗೊಜ್ಜು ಮಾಡಿದೆ, ರೆಡಿ ಆಯಿತು. ಆ ಬೆಳ್ಳುಳ್ಳಿ ಹಾಕಿರೋದ್ರಿಂದ ಫ್ಲೇವರ್ ಕೂಡ ಅಷ್ಟೇ ಚೆನ್ನಾಗಿ ಘಮ ಘಮ ಅಂತ ಇತ್ತು. ಹಾಗೆ ಕಡಲೆಬೇಳೆ ಕೂಡ ಮಧ್ಯ ಬಾಯಿಗೆ ಸಿಗ್ತಾ ಇರುತ್ತಲ್ಲ, ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಬೇಗ ಕ್ವಿಕ್ಕಾಗಿ ಕೂಡ ಒಂದು 2-3 ನಿಮಿಷದಲ್ಲಿ ಮಾಡ್ಕೋಬೋದು. ಒಂದ್ಸಲ ಟ್ರೈ ಮಾಡಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇವಾಗ ಚಪಾತಿ ಕೂಡ ನಾನು ಮಾಡಿದೆ, ನನ್ನ ಮಗಳಿಗೂ ಹರ್ಷಂಗೂ ಹಾಕ್ಕೊಟ್ಟಿದ್ದೀನಿ, ತಿಂತಾ ಇದ್ದಾರೆ. ನನ್ನ ಮಗಳು ತುಪ್ಪ ಬೇಕು ಮಮ್ಮಿ ಅಂದ್ಲು, ಸೊ ಅವಳಿಗೆ ತುಪ್ಪ ಹಾಕ್ಬಿಟ್ಟು ಹಾಕ್ಕೊಟ್ಟೆ.
ಖಾಲಿ.
ಬಿಡು, ಅಷ್ಟೇ ಅಷ್ಟೇ.
ಇಟ್ಕೊಳ್ಳ. ಇಟ್ಕೊ, ಇಟ್ಕೊ.
ಅಲ್ಲೇ ಉರಿತಾ ಬಿಡ್ಕೊ.
ಯಾರು? ಫುಲ್ ಉರಿಬೇಕು ತಾನೆ?